ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಗೂಡಿನ ಗೊಂಬೆ? ಈ ಮನ್ಮಥ ರಾಜನಿಗೆ ಕೊಡುವೆಯ ಪ್ರೀತಿಯ ದಾಳಿಂಬೆ?
ಈ ತೋಟದ ಮಾಲೀಕ ನೀರುವಡು, ಈ ದಾಳಿಂಬೆ ಹಣ್ಣನ್ನ ಸವಿಯುವ ಸಾಹುಕಾರ. ದಾರಿ ಹೊಕ್ಕರು ಸವಿಯೋ ಹಣ್ಣಲ್ಲ. ಸುಮ್ಮನೆ ನನಗೆ ದಾರಿ ಬಿಡೋ
ರಾಸ್ಕಲ್. ನಿನ್ನಂತ ರತಿಯೊಡನೆ ರಾಸಲೀಲೆ ಆಡಲು ಬಂದ ಈ ರಸಿಕನಿಗೆ ರಾಸ್ಕಲ್ ಎಂಬ ಪದ ಬಳಸಿದರು ರಮಣಿ. ಗುಲಾಬಿ ಅಂತ ನಿನ್ನ ಕೆನ್ನೆಯ ಮೇಲೆ ಪ್ರೇಮದ ಮಳೆ ಸುರಿಸಲು ಬಂದ ಪ್ರೇಮಿ ನಾನು. ಈ ನಿನ್ನ ಸೌಂದರ್ಯದ ಸೊಬಗನ್ನು ಸವಿಯಲು ಬಂದ ಸೊಗಸುಗಾರ.
ಸೌಂದರ್ಯದ ಸೊಬಗನ್ನ ಸವಿಯುತ್ತೇನೆಂದು ಮಾನವಂತ ಮಾನಿನಿಯರ ಮಾನಾಪಹರಣ ಮಾಡಲು ಬಂದ ಮೂಢ ನೀನು.
ಮೂಡನಲ್ಲ ಮೋಹಿನಿ, ಹೆಣ್ಣೆಂಬ ಬರುಡಾದ ಈ ಭೂಮಿಯನ್ನು ಹಸಿಗೊಳಿಸಲು ತುಂಬಿ ನಿಂತಿರುವ ಮೋಡ.
ಈ ಭೂಮಿಯನ್ನ ಹಸಿಗೊಳಿಸಿ ಹದ ಮಾಡಿ ಸಸಿ ನಡಲು ಇದು ವಾರಸ್ದಾರ ಇಲ್ಲದ ಭೂಮಿಯಲ್ಲ. ಈ ಮಾಣಿಕಾಳ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಲು ನನ್ನ ಕೊರಳಿಗೆ ಮಂಗಳ ಸೂತ್ರ ಕಟ್ಟಿದ ಗಂಡನಿರುವನು. ನೀಚ ಕೆಲಸಕ್ಕೆ ಕೈ ಹಾಕಿ ದುಷ್ಟನಾಗದಿರು.
ಗಂಡನಿಂದ ಸುಖ ಸಿಕ್ಕರು ಆ ಸುಖ ಸಾಲದೆ ತನ್ನ ಕಾಮದಾಹ ತೀರಿಸಿಕೊಳ್ಳಲು ನಮ್ಮಂತ ದುಷ್ಟರಿಂದಲೇ ಕಾಮದ ತಿಟೆ ತೀರಿಸಿಕೊಂಡು ಒಳ್ಳೆಯ ಗರತಿಯರೆಂದು ಕರೆಸಿಕೊಳ್ಳುವ ಹೆಣ್ಣುಗಳನ್ನು ನಾನೆಷ್ಟು ಕಂಡಿಲ್ಲ ಈ ಸಮಾಜದಲ್ಲಿ.
ಇಂದಿನ ಸಮಾಜದಲ್ಲಿ ಯಾರಿಲ್ಲದ ಸಮಯವನ್ನ ನೋಡಿ ತಮ್ಮನ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡಿ 5 ನಿಮಿಷದ ಸುಖಕ್ಕಾಗಿ ಒಂದೇ ಗರ್ಭದಲ್ಲಿ ಅಣ್ಣ ತಮ್ಮಂದಿರೇ ಕಾರಣೀಭೂತರಾದ ನಿನ್ನಂತ ದುಷ್ಟರಿರೋದ್ರಿಂದಲೇ ಕಣೋ ಕುಲ ಕೆಟ್ಟು ಹೋಗಿದೆ ಈ ಸಮಾಜ. ಬಾಯಿಗೆ ಬಂದಂತೆ ಮಾತನಾಡಿದ್ದೆ ಆದ್ರೆ ಗರತಿ ಕುಲವೇ ಎದ್ದು ಬಂದು ನಿನ್ನೆದೆಗೆ ಬರೀತಾರೆ. ಎಚ್ಚರ!
ಹೆಣ್ಣು ಕುಲ ಗಂಡು ತಾಮ್ರದ ಪಾತ್ರೆ ಇದ್ದಂತೆ, ಹೆಣ್ಣು ಮಣ್ಣಿನ ಮಡಕೆ ಇದ್ದಂತೆ. ತಾಮ್ರ ಒಮ್ಮೆ ಕೈ ಜಾರಿ ಬಿದ್ರೆ ಶಬ್ದ ಮಾತ್ರ ಮಾಡುತ್ತೆ. ಅದು ಜಜ್ಜಿ ಹೋದ್ರೂ ಸರಿ ಅದಕ್ಕೆ ಚಿನ್ನದ ಬೆಲೆ ಇದೆ. ಹೆಣ್ಣೆಂಬ ಮಡಿಕೆ ಕೆಳಗೆ ಬಿದ್ರೆ ಒಡೆದು ಚೂರಾಗುವುದು. ನಿನಗೆ ಇಷ್ಟೊಂದು ಬಿಂಕ ಇರುವಾಗ ಚಿಗುರು ಮೀಸೆ ಹೊತ್ತ ನನಗೆಷ್ಟಿರಬಾರ್ದು. ಕಾಮದಿ ಬುಸುಗುಡುವ ಈ ಕಾಳಿಂಗ ಸರ್ಪಕ್ಕೆ ನಿನ್ನ ವೇದಾಂತ ನಾಟುವುದಿಲ್ಲ ನಾರಿ. ನನ್ನನ್ನು ಮುದ್ದಾಡಿ ನನ್ನ ಆಸೆಯನ್ನು ತೀರಿಸುವಾರೇ ನನ್ನ ನರಗಿನಿ.
ಏ ಬಂಡು, ಹೆಣ್ಣಿನ ದೇಹ ಇಷ್ಟಪಡೋರು ಗಲ್ಲಿ ಗಲ್ಲಿಗೊಬ್ಬ ಇರ್ತಾನೆ. ಆದ್ರೆ ಹೆಣ್ಣಿನ ಮನಸ್ಸಿನಲ್ಲಿ ಜಾಗ ಪಡೆಯುವವನು ಕೋಟಿಗೊಬ್ಬ ಆಗಿರ್ತಾನೆ. ಭೂತಾಯಿ ಮಡಿಲಿನಲ್ಲಿ ಬಿತ್ತಿ ಬೆಳೆದು ಇಡೀ ಜಗತ್ತಿಗೆ 3 ಹೊತ್ತು ಊಟ ಮಾಡ್ಲಿ ಅಂತ ಹಾರೈಸೋ ಏಕೈಕ ರೈತನೆಂದು ರಾರಾಜಿಸೋ ಈ ಊರ ರೈತನ ಮನೆ ಸೊಸೆ ನಾಡಾರು. ಅಂತ ಮನೆ ಹೆಣ್ಣು ಮಕ್ಕಳ ವಿಷಯಕ್ಕೆ ಏನಾದ್ರೂ ಬಂದ್ರೆ ರಂಟೆ ಕುಂಟಿನ ಹೊಡೆದು ಭೂಮಿನ ಸೀಳಿದಂತೆ ನಿನ್ನಂತ ಕಾಮುಕರ ಎದೆ ಸೀಳೋದು ಗೊತ್ತು.
ಅಂದ್ರೆ ನೀವು?
ಸುತ್ತ ಹಳ್ಳಿಯಲ್ಲಿ ರೈತನೆಂದು ಹೆಸರು ಪಡೆದಿರೋ ಧರ್ಮವಂತನ ತಮ್ಮ ರಾಜೇಶನ ಹೆಂಡತಿ ನಾನು. ಗರುಡ ನನಗೆ ಅಣ್ಣನಾಗಬೇಕು.
ಓಹೋ, ವೈರಿಗಳ ಪಂಜರದ ಗಿಳಿ. ಈ ಗಿಳಿಯನ್ನು ನನ್ನ ಪಂಜರದಲ್ಲಿ ಬಂಧಿಸಲೇಬೇಕು. ಆ ಗರುಡ ಮಾಡಿದ ಅವಮಾನದ ಸೇಡನ್ನು ಮೋನಿಕಾ ಎಂಬ ಮೋಹಿನಿಯಿಂದ ಪಾಠ ಕಲಿಸುವೆ. ಮೆಚ್ಚಿದೆ ಮೋನಿಕಾ, ಮೆಚ್ಚಿದೆ. ನಿನ್ನ ಧೈರ್ಯಕ್ಕೆ ಮೆಚ್ಚಿದೆ. ಹೆಣ್ಣು ಗಂಡಿಗಿಂತ 100 ಪಟ್ಟು ಧೈರ್ಯಶಾಲಿ ಅಂತ ಸಾಬೀತು ಮಾಡಿದಿರಿ.
ನೀವು ಇಷ್ಟೋ ತನಕ ಮಾತನಾಡಿದ್ದು?
ನಿಮ್ಮ ಕ್ಯಾರೆಕ್ಟರ್ ಹೇಗಿದೆ ಅಂತ ಪರೀಕ್ಷಿಸಿದೆ. ನಿಮ್ಮಂತ ಸತಿ ಪಡೆಯಲು ರಾಜೇಶ್ ತುಂಬಾ ಪುಣ್ಯ ಮಾಡಿದ್ದಾನೆ.
ರಾಜೇಶ್ ನಿಮಗೆ ಹೇಗೆ ಪರಿಚಯ? ಹಾ, ನಿಮ್ಮ ಪರಿಚಯ ನನಗಾಗ್ಲಿಲ್ಲ.
ನನ್ನ ಹೆಸರು ಕೀರ್ತಿರಾಜ್. ಈ ಊರಿನ ಅಗರ್ಭ ಶ್ರೀಮಂತ ನಾಗೇಂದ್ರ ಪ್ರಸಾದನ ಫ್ಯಾಕ್ಟರಿ ಮ್ಯಾನೇಜರ್. ರಾಜೇಶ್ ನಾನು ಒಂದೇ ಕಾಲೇಜಿನಲ್ಲಿ ಓದಿದವರು. ರಾಜೇಶ್ ರಂಜನಾ ಇಬ್ಬರು ಪ್ರೀತಿಸುತ್ತಿದ್ದರು. ಅವಳನ್ನು ಬಿಟ್ಟು ನಿಮ್ಮನ್ನು ಮದುವೆ ಆದನೆ ಆ ರಾಜೇಶ್.
ಇದೇನು ಹೇಳುತ್ತಿರುವಿರಿ ಕೀರ್ತಿರಾಜ್? ರಾಜೇಶ್ ಈ ವಿಷಯವನ್ನ ನನಗೆ ಹೇಳಿಲ್ಲ. ಯಾರ್ದೋ ವಿಚಾರ ಹೇಳುತ್ತಿರುವಿರೇನೋ ನೋಡಿ.
ಯಾರ್ದೋ ವಿಚಾರ ಅಲ್ಲ ಮೇಡಮ್, ನಿನ್ನ ಪತಿ ರಾಜೇಶ್ನ ವಿಷಯವನ್ನೇ ನಾನು ಹೇಳುತ್ತಿರುವುದು. ರಾಜೇಶ್ ಸಂಪನ್ನನೆಂದು ತಿಳಿದಿರುವಿರಾ? ನೋಡಿ ಅವನ ರಾಸಲೀಲೆಗಳ ಫೋಟೋಗಳನ್ನು ನನ್ನ ಮೊಬೈಲ್ನಲ್ಲಿ. ಹೇಗೋ ನಡೆದಿದೆ ಅವರ ಕಣ್ಣು ಮುಚ್ಚಾಲೆ ಆಟ.
ರಾಜೇಶ್ ನನಗೆ ಮೋಸ ಮಾಡಿ ಆ ರಂಜನಾಳೊಂದಿಗೆ ನಿನ್ನ ಪ್ರೇಮ್ ಕಹಾನಿ ಮುಂದೆ ಬರೆದಿದೆಯೋ? ನಿನಗೆ ಸರಿಯಾದ ಪಾಠನ ಕಲಿಸಲೇಬೇಕು.
ಮೋಹಿನಿ, ಏನು ವಿಚಾರ ಮಾಡುತ್ತಿರುವಿರಿ? ನನಗೆ ಹೋಗುತ್ತೇನೆ, ನನಗೆ ಸ್ವಲ್ಪ ಕೆಲಸವಿದೆ.
ನಿಂತ್ಕೊಳ್ಳಿ ಕೀರ್ತಿರಾಜ್, ನೀವು ಹೇಳುವುದು ನಿಜ. ರಾಜೇಶ್ ಮತ್ತೊಂದು ಹೆಣ್ಣಿನೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ರಿಂದಲೇ ಅವನಿಂದ ನನಗೆ ಯಾವ ಸುಖನೂ ಸಿಗ್ತಾ ಇಲ್ಲ. ಆ ಸುಖ ನಿಮ್ಮಿಂದ ಸಿಗಬಹುದೇ?
ಇದೇನು ಹೇಳುತ್ತಿರುವರು ಮೋನಿಕಾ ಅವರೇ? ನಿಮಗೆ ಗಂಡನಿಂದ
ಗಂಡ ಅನಿಸಿಕೊಂಡ ಪುಂಡ ಇನ್ನೊಂದು ಹೆಣ್ಣಿನ ಹಿಂದೆ ಬಿದ್ದಿರುವಾಗ ಹೆಣ್ಣಾದ ನಾನು ನಿಮ್ಮಿಂದ ಸುಖ ಬಯಸೋದ್ರಲ್ಲಿ ತಪ್ಪೇನು? ಬಾ ಕೀರ್ತಿರಾಜ್, ಕದ್ದು ತಿನ್ನೋ ಹಣ್ಣು ಬಯಸಿ ಬಂದ ಹೆಣ್ಣು ತುಂಬಾ ಸಿಹಿಯಾಗಿರುತ್ತೆ. ಕಮಾನ್ ರಾಜಾ, ಕಮಾನ್.
ನೀನೇ ನನ್ನನ್ನು ಬಯಸಿದೆ ಅಂದ ಮೇಲೆ ತಿರಸ್ಕರಿಸಿದರೆ ಈ ಕೀರ್ತಿರಾಜನೇ ಅವಮಾನ. ಬಾರೇ ನನ್ನ ಕನಸಿನ ರಾಣಿ, ಕಮಾನ್.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲಿ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಯಪ್ಪ ಹೋರಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಲಾ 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 ಹೇ ಹೇ ಲಾ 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 ಲಾ.
ಹಾ ಕೀರ್ತಿರಾಜ್, ನಾನು ಬಂದು ಬಹಳ ಹೊತ್ತಾಯ್ತು. ನಾಳೆ ಇದೇ ಟೈಮ್ಗೆ ಭೇಟಿಯಾಗ್ತೀನಿ. ನಾನಿನ್ ಬರ್ಲಾ?
ಆಯ್ತು ಮೋನಿಕಾ, ಬಾಯ್.
ಬಾಯ್.